ಈಗ ನಾವು ಕುಡಿತಾ ಇರೋದು ಕಲಬೆರಕೆ ಕಾಫಿ. ಹುಣಸೆ ಬೀಜಗಳು, ಕುದುರೆ ಲದ್ದಿ ಇಂಥದನ್ನೆಲ್ಲ ಮಿಕ್ಸ್ ಹೊಡೆದು ಕಾಫಿ ಕಂಪ್ಲೀಟ್ ಕಲಬೆರಕೆ ಮಾಡಿ ಹಾಕಿದ್ದಾರೆ ಕಾಫಿ.
ಏನ್ ಹೇಳ್ತೀರಾ ಸರ್?
ಹೌದು, ಅದು ಪಶ್ಚಿಮ ಘಟ್ಟ, ಇದು ಸೌದಿ ಅರೇಬಿಯಾ, ಇದು ಇಥೋಪಿಯಾ.
ಹ ಮೂರು ದೇಶಗಳು.
ಮೂರು ದೇಶದ್ದು ಒಂದೇ ಕಡೆ ಇದೆ ನೋಡಿ.
ಮಾನ್ಯ ವೀಕ್ಷಕರೇ, ವಿಶೇಷವಾಗಿ ವಿಕ್ರಮ್ ಗೌಡರ ಆನೆಗಳ ಕತೆ ಕೇಳ್ತಾ ಇದ್ರ. ಇವತ್ತು ವಿಕ್ರಮ್ ಗೌಡರ ಸ್ವತಃ ನಾವು ತೋಟಕ್ಕೆ ಬಂದಿದ್ದೇವೆ. ಅದ್ಭುತವಾದ ಅಪ್ಪಟ ಕೃಷಿಕರವರು. ಸುಮಾರು ವರ್ಷಗಳಿಂದ ಅಂತ ಹೇಳಿದ್ರೆ ಸುಮಾರು ನಲ್ವತ್ತು ವರ್ಷದಿಂದ ಅವರು ಕೃಷಿ ಮಾಡುವಂತವ್ರು, ಕೃಷಿ ಕುಟುಂಬದವರೇ ಅವರು ವಿಶೇಷವಾಗಿ. ಹೀಗಾಗಿ ಇಲ್ಲೇನು ನೀವು ನೋಡ್ತಾ ಇದ್ದೀರಾ, ಈ ಕಾಫಿ ತೋಟ ಇರ್ಬೋದು, ಈ ದೊಡ್ಡ ಕಾಡು ಏನಿದೆ ಇಲ್ಲಿ ಕಾಣಿಸ್ತಾ ಇದೆ, ಇದೆಲ್ಲ ವಿಕ್ರಮ್ ಗೌಡ್ರದೇ ತೋಟ ಇದೆ. ನೀವು ನೋಡ್ಬೋದು, ವಿಶೇಷವಾದ ಗಿಡಗಳಿದಾವೆ, ಬೈನೆ ಇದೆ, ಚಿಕ್ಕು ಗಿಡ ಇದೆ, ಅದರ ಮಧ್ಯ ಏನಂತ ಹೇಳಿದ್ರೆ ಕಾಳು ಮೆಣಸಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಇನ್ನೊಂದಂತ ಹೇಳಿದ್ರೆ ಏನು ಕಾಫಿಯಲ್ಲಿ ಮೂರು ತರ ಇದೆ. ಅದರಲ್ಲಿ ರೋಬೋಸ್ಟಾ ಇರ್ಬೋದು, ಅರಬಿಕ್ ಇರ್ಬೋದು, ಹಾಗೆ ಹೈಬ್ರಿಡ್ ರೋಬೋಸ್ಟಾ ತೋಟನೂ ಇಲ್ಲಿದೆ. ಇದಕ್ಕಿಂತ ಹೆಚ್ಚಾಗಿ ನಾವು ಕೋಟ್ಯಾಂತರ ಜನ ಇವತ್ತು ಕಾಫಿ ಕುಡಿತೇವೆ ಅಂತ ಹೇಳಿದ್ರೆ ಸರಿಯಾದ ಕಾಫಿ ಕುಡಿತೇವಾ, ಕಾಫಿಯಲ್ಲಿ ಏನೇನು ಕಲಬೆರಕೆ ಇರುತ್ತೆ ಅಂತ ಹೇಳಿ ಇವತ್ತು ಗೌಡ್ರ ಹತ್ರನೇ ಕೇಳ್ತಾ ಹೋಗುವ ನಾವು. ಯಾಕಂತ ಹೇಳಿದ್ರೆ ಅದರಲ್ಲಿ ಎಷ್ಟು ಕಲಬೆರಕೆ ಇರುತ್ತೆ. ಮತ್ತೆ ಎಲ್ಲರೂ ನೀವು ಚಿಕೋರಿ ಚಿಕೋರಿನ ನೀವು ಕೇಳಿರ್ತೀರಾ, ಚಿಕೋರಿ ಮಿಕ್ಸ್ ಮಾಡಿದ್ರೆ ಕಾಫಿ ಕುಡ್ದಾಗೆ ಆಗುದಿಲ್ಲ ಅಂತ ಗೌಡ್ರು ವಾದಿಸ್ತಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಇವತ್ತು ಬಂದಿರೋದು ಅಂತ ಹೇಳಿದ್ರೆ, ಕುದುರೆಯ ಲದ್ದಿಯನ್ನ ಒಣಗಿಸಿ ಕಾಫಿ ಪೌಡರ್ ಮಾಡ್ತಾರಂತ ಗೌಡ್ರು ಹೇಳ್ತಾ ಇದ್ದಾರೆ. ಈಗ ಗೌಡ್ರ ಹತ್ರನೇ ಕೇಳ್ತಾ ಹೋಗುವ. ಹಾಗೆ ಇವತ್ತು ಗೌಡ್ರ ಕಾಫಿ ತೋಟನ ನಾವು ನೋಡ್ತಾ ಹೋಗುವ. ಬೃಹತ್ತಾದ ಕಾಡಿನ ಮಧ್ಯ ಇದೆ ಇದು, ಏನ್ ಪಶ್ಚಿಮ ಘಟ್ಟದ ಮಧ್ಯ ಈ ಕಾಫಿ ತೋಟ ಇದೆ. ಸರ್, ಒಟ್ಟಾರೆ ಎಷ್ಟು ಕಾಫಿ, ಎಷ್ಟು ಎಕರೆ ಇದೆ ಸರ್ ಇದು?
ಇದೊಂದು ಮೂವತ್ತು ಎಕರೆ ಇದೆ.
ಮೂವತ್ತು ಎಕರೆ. ಸರ್, ಇಲ್ಲಿ ಯಾವತ್ತಾದ್ರೂ ಆನೆಗಳು ಬಂದಂತದ್ದು, ನಡೆದಂತ ಘಟನೆ?
ಕಾಡು ಕುರಿ,
ಹ
ಜಿಂಕೆಗಳು ಇಲ್ಲಿ ಕಡಿಮೆ ಬರಲ್ಲ. ಈ ಜಿಂಕೆಗಳು, ಕಾಡು ಕುರಿ ಇತ್ತೀಚೆಗೆ ಕಳೆದ ವರ್ಷದಿಂದ ಕಾಡ್ಕೋಣಗಳು ಬರೋಕ್ಕೆ ಶುರುವಾಗಿದೆ. ಆದರೆ ಒಂದು ವಿಶೇಷ ಅಂದರೆ, ಎರಡು ವರ್ಷದ ಹಿಂದೆ ಏನು ಮಕನ ಅಕ್ಕಿ ತಿನ್ನ ಮಕನ ಆಯ್ತಲ್ಲ, ಮಕನ ಒಂದು ದತ್ತುಪುತ್ರನ್ನು ಕರ್ಕೊಂಡು ನನ್ನ ತೋಟದಲ್ಲಿ ಹಗ್ ಹಗಲೇ ಇಲ್ಲಿ ಹೋಗಿದ್ದ.
ಹ
ಆಮೇಲೆ ಕಾನಹಳ್ಳಿ ಕುಳ್ಳನ್ನ.
ಕಾನಳ್ಳಿ ಕುಳ್ಳನ್ನ ಹ
ಆಮೇಲೆ ಈ ಈ ಈ ವರ್ಷ ಮೇ ತಿಂಗಳಲ್ಲಿ ಮೇ ಮೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಒಂದು ಮಳೆ ಬಂತು.
ಹ
ಅದು ನಮ್ಮಲ್ಲಿ ಮಳೆಗಾಲ ಹಿಡಿಯೋದು, ಅದು ಹಿಡಿಯೋ ಮಳೆ, ಅದಕ್ಕೆ ರೋಹಿಣಿ ಮಳೆ ಅಂತೀವಿ. ಅವತ್ತು ಇಲ್ಲಿ ಒಂದು ಹುಲಿ ಹೋಯ್ತು, ಇಲ್ಲಿ ಇಲ್ಲೇ ಮೇಲ್ಗಡೆ.
ಇಲ್ಲಿ ಮೇಲೆ ಹ
ಅದ್ರ ಹೆಜ್ಜೆ ಕಡಿಮೆ ಅಂದರು ಐದು, ಅದು ಗಟ್ಟಿ ನೆಲ. ಹಾಗಾಗಿ ಈಗ ಈ ತೋಟಕ್ಕೆ ಆನೆಗಳು ಬಂದು, ಹುಲಿನೂ ಬಂತು. ಈಗ ಕಳೆದ ವರ್ಷದಿಂದ ಗೌರ್ ಅಂದರೆ ಕಾಡು ಕೋಣಗಳು ಬರ್ತಾ ಇದೆ.
ಕಾಡ್ಕೊಂಡು ಹಾ
ಇನ್ನು ಜಿಂಕೆಗಳು ರಾತ್ರಿ ಬಂದು ಹೋಗ್ತವೆ. ಇಲ್ಲಿ ಮೇಲ್ಗಡೆ ಒಂದು ಎರಡು ಎಕರೆ ಇಲ್ಲಿ ಕಾಡು ಕುರಿಗಳಿಗೆ ಅಂತಲೇ ಒಂದು ಕಾಡು ಬಿಟ್ಟಿದ್ದೀನಿ ನಾನು, ಅಂದರೆ ಬಾರ್ಕಿಂಗ್ ಡಿಯರಿಗೆ.
ಹಾ ಹಾ
ಅವುಗಳು ಇಲ್ಲೇ ವಾಸ ಮಾಡೋದು. ನಮ್ಮ ನನ್ನ ಈ ನಾಯಿಗಳು ಹೋದ ಕೂಡಲೇ ನಾಯಿಗಳನ್ನು ಅಟ್ಟಿಸ್ಕೊಂಡು ಬರ್ತವೆ ಕಾಡು ಕುರಿಗಳು.
ಹಾ
ಇವು ಓಡಿ ಬಂದು ನನ್ನ ಕಾಲು ಹತ್ರಕ್ಕೆ ಬಂದು ನಿಂತ್ಕೊಳ್ತವೆ. ತುಂಬ ಕಾಡು ಕುರಿ ಇದ್ದಾವೆ. ಜೊತೆಗೆ ಇತ್ತೀಚೆಗೆ ಬಂದು ಸ್ವಲ್ಪ ಮುಳ್ಳಂದಿಗಳು ಬಂದು ಸೇರ್ಕೊಂಡಿದ್ದಾವೆ. ಅವು ಒಂದು ಸ್ವಲ್ಪ ತೊಂದರೆ ಕೊಡ್ತಾ ಇದ್ದಾವೆ. ಕಾ ನಮ್ಮ ಅಡಿಕೆ ಗಿಡದ ಬಡ್ಡೆ ಎಲ್ಲ ಕಚ್ಚೋದು ಎಲ್ಲ ಮಾಡ್ತಾ ಇದ್ದಾವೆ. ಅಂತೂ ಏನು ತೊಂದರೆ ಇಲ್ಲ. ಜಿಂಕೆಗಳು ಈಗ ನಲವತ್ತರ ಮೇಲೆ ಆಗಿವೆ. ನಲವತ್ತು ಜಿಂಕೆಗಳ ದಸೆಯಿಂದ ಈಗ ಭತ್ತನೆಲ್ಲ ತಿಂದಾಕ್ತಾ ಇದ್ದಾವೆ. ಜನಗಳು ಸಹಿಸ್ಕೊಂಡಾರೆ. ಆ ಎರಡರಿಂದ ಮೂರು ವರ್ಷಕ್ಕೊಂದ್ಸತಿ ಜಿಂಕೆ ಜಾತಿ ಪ್ರಾಣಿಗಳಿಗೆ ಕೋಡು ಮುರಿದು ಬಿದ್ದೋಗ್ತವೆ. ಆ ಸಮಯದಲ್ಲಿ ಆ ಕೋಡಿನ ಪಕ್ ಅಂದರೆ ಕೋಡು ಹುಟ್ಟಿರೋ ಜಾಗ ಉಂಟಲ್ಲ ತಲೆ ಹತ್ರ, ಅಲ್ಲಿ ತುಂಬ ತುರಿಕೆ ಎಲ್ಲ ಕಡ್ತಾ ಬರೋದ್ರಿಂದ ಕಾಫಿ ಗಿಡ, ಅಡಿಕೆ ಗಿಡ ಸಿಕ್ಕಿದ್ನೆಲ್ಲ ಕೋಡಲ್ಲಿ ಹೊಡಿತಾ ಇದ್ದಾವೆ. ಅದರಿಂದಲೂ ಕೃಷಿಕರಿಗೆ ಒಂದು ಸ್ವಲ್ಪ ತೊಂದರೆ ಆಗ್ತಿದೆ. ಅಲ್ಲೇ ಮುರಿದು ಬೀಳ್ತವೆ ಕೊಂಬು ಕೊಂಬುಗಳು. ಮತ್ತೆ ಆ ಕೊಂಬುಗಳು ರಕ್ತ ಸಮೇತ ಬೆಳೀತವೆ. ಹೀಗೆ ಬೆಳೆದಾದ ಮೇಲೆ ಅಲ್ಲಿಗೆ ಅದು ಸ್ಟಾಪ್ ಆಗಿ ಅದರ ಮೇಲೆ ಚರ್ಮ ಎಲ್ಲ ಇದಾಗಿ ಕೋಡು ಮತ್ತೆ ಗಟ್ಟಿ ಆಗ್ತದೆ. ಮತ್ತೆ ಒಂದು ಎರಡು ವರ್ಷ ಕೋಡುಗಳು ಹಾಗೆ ಇರ್ತವೆ. ಅದೆಲ್ಲ ಸಮಸ್ಯೆ ಆದರೂ ಜನಗಳು ಸಹಿಸ್ಕೊಂಡಿದ್ದಾರೆ.
ಅಲ್ಲ ಸರ್, ಇದೇನು ಕೋಡುಗಳು ಬೀಳ್ತಾವ ಜಿಂಕೆದು?
ಜಿಂಕೆ ಜಾತಿಂದು ಎಲ್ಲ ಜಿಂಕೆ ಜಾತಿ ಕೋಡುಗಳು ಎರಡು ಮೂರು ವರ್ಷಕ್ಕೆ ಬಿದ್ದೋಗ್ತವೆ. ಸರ್ವಿಡೆ ಅಂತ ಒಂದು ಜಾ ಆ ಜಾತಿ ಜಿಂಕೆಗಳಿಗೆ ಬಿದ್ದು ಬಿದ್ದೋಗ್ತವೆ. ಆಮೇಲೆ ಜಿಂಕೆ ಕೋಡು ಈ ಏನಿದೆ ಜಿಂಕೆ ತಲೆಯ ಚಿಪ್ಪು ಇರ್ತದಲ್ಲ, ತಲೆ ಇರ್ತಲ್ಲ, ಅದಕ್ಕೆ ಡೈರೆಕ್ಟಾಗಿ ಬಂದಿಲ್ಲ, ಎತ್ತಿನ ಕೋಡಂಗೆ ಆ ರೀತಿ ಬಂದಿಲ್ಲ. ಅಲ್ಲಿ ಮಧ್ಯದಲ್ಲಿ ಮತ್ತೆ ಬೆಳೆಯುತ್ತೆ ಅದು ಎಲ್ಲ. ನೀವು ಯುರೋಪ್ ಕಂಟ್ರಿಯಲ್ಲಿರೋ ಜಿಂಕೆಗಳಿರ್ಬೋದು, ಇನ್ನು ಅಮೇರಿಕದಲ್ಲಿರೋ ಮೂಸ್ ಅಂತ ಒಂದು ಜಾತಿ ಜಿಂಕೆ, ಅವು ಹೈಯೆಸ್ಟು ದೊಡ್ಡ ಜಿಂಕೆಗಳು, ಏಳ್ನೂರು ಎಂಟುನೂರು ಕೆ ಜಿ ಸಾವಿರ ಕೆ ಜಿ ಆಗ್ತವೆ. ಅವು ಎಲ್ಲವಕ್ಕೂ ಕೊಂಬುಗಳು ಬಿದ್ದೋಗಿ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದ್ಸತಿ ಬಿದ್ದೋಗಿ ಮಂಚ ಹಾರಿ ಮಲ್ಲಿಗೆಯಾಗಿರ್ತದೆ.
ಮಾನ್ಯ ವೀಕ್ಷಕರೇ, ಇವತ್ತು ವಿಕ್ರಮ್ ಗೌಡರ ಕಾಫಿ ತೋಟ ಹಾಗೂ ಕೃಷಿ ಚಟುವಟಿಕೆ ಹೇಗಿದೆ ಅಂತ ಹೇಳಿ ನೋಡ್ಕೊಂಡ್ ಬರುವ.
ಇದು ರೋಬಸ್ಟ.
ಹ
ರೋಬಸ್ಟದಲ್ಲಿ ಇದು ಸೆಲೆಕ್ಷನ್ ಅಂತ.
ಹ
ಇದರಲ್ಲಿ ಕಾಫಿಯಲ್ಲಿ ರೋಬಸ್ಟದಲ್ಲಿ ಹತ್ತಾರು ಜಾತಿ ಉಂಟು.
ಹ
ಓಲ್ಡ್ ಇರ್ಬೋದು, ಓಲ್ಡ್ ಅಂದರೆ ಬ್ರಿಟಿಷ್ ಕಾಲದ್ದು, ಅದು ನೇರವಾಗಿ ಇಥೋಪಿಯಾದಿಂದ ಬಂದಿದ್ದು.
ಹ ಇಥೋಪಿಯಾದಿಂದನಾ ಸರ್?
ಇಥೋಪಿಯಾ ಉಂಟಲ್ಲ, ಆಫ್ರಿಕಾದ ಇಥೋಪಿಯಾ ದೇಶ, ಅಲ್ಲಿ ರೋಬಸ್ಟ ಬೆಳೆದಿದ್ದು.
ಹ ಹ ಹ ಹ ಹ ಹ ಹ ಹ
ರೋಬಸ್ಟದ ತವರು ಮನೆ, ರೋಬಸ್ಟದ ತವರು ಮನೆ ಇಥೋಪಿಯಾ. ಇಥೋಪಿಯಾದ ಕಾಡಲ್ಲಿ ಈಗಲೂ
ಹ್ಮ್
ರೋಬಸ್ಟದ ಮರಗಳೇ ಇದೆ.
ಹಾ
ಆದರೆ ಇಥೋಪಿಯಾದ ಜನ ಅವ್ರ ದೇಶದಲ್ಲಿ ಬೆಳೆಯೋ ಕಾಫಿ ಬಿಟ್ಟು ಹೊರದೇಶದಿಂದ ಟೀ ತರಿಸ್ಕೊಂಡು ಕುಡಿತಾ ಇದ್ದಾರೆ.
ಹಾ ಹಾ ಅಲ್ಲ ಸರ್, ಈಗ ಒಂದು ಈಗ ರೋಬೋಸ್ಟಾ ಅಂದ್ರೆ ಈ ಗಿಡದ ಹೈಟ್ ಇಷ್ಟೇನಾ ಸರ್ ಈಗ?
ಹ್ಮ್ ನಾವು ಇದನ್ನ ಮೇಲೆ ಬೆಳೆದಂಗೆ ಕಸಿ ಅಂತ ಮಾಡ್ತೀವಿ.
ಹಾ
ಮಾಡಿ ಈ ಲೆವೆಲ್ಗೆ ನಾವು ನಿಲ್ಸ್ಕೊಂಡಿರೋದು. ಬಿಟ್ಟರೆ ಇದು ಹತ್ತಲ್ಲ ಇಪ್ಪತ್ತಡಿ ಮೇಲೆ ಹೋಗುತ್ತೆ, ಬೆಳೆಯುತ್ತೆ, ಅದಕ್ಕಿಂತ ಜಾಸ್ತಿ ಹೋಗುತ್ತೆ.
ಉದ್ದ ಹೋಗುತ್ತೆ, ಹ್ಮ್
ಆದರೆ ನಮಗೆ ಎಷ್ಟು ಬೇಕು ಕೃಷಿ ಮಾಡೋಕ್ಕೆ, ನಮಗೆ ಎಷ್ಟು ಬೇಕು ಕಾಫಿ ಕುಯ್ಯೋಕ್ಕೆ ಎಲ್ಲ ನಮ್ಮ ಅನುಕೂಲಕ್ಕೆ ನಾವು ಇಷ್ಟು ಮಾಡ್ಕೊಂಡು ಇಟ್ಕೊಂಡಿರೋದು.
ಹಾ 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 ಅಂತ ಹೇಳಿದ್ರೆ ಸರ್, ಇನ್ನೊಂದು ಏನಂತ ಹೇಳಿದ್ರೆ, ಈಗ ನೀವು ಹೇಳ್ತಾ ಇದ್ರಲ್ಲ ಸರ್, ಈಗ ನೀವು ಅಲ್ಲಿ ಈಗ ಇದೆ, ಇದು ಏನ್ ಸರ್ ಈಗ ಇದು ಈಗ ಹಣ್ಣಾಗಿ ಬೀಜ ಬಂದಿದೆನಾ? ಇದು ರೆಡಿ ಇದೆ.
ಈಗ ರೆಡಿ ಇದೆ ಇದು. ಆದರೆ ಇನ್ನೂ ಇದು ಹಣ್ಣಾಗಕ್ಕೆ ಇನ್ನೂ ತುಂಬ ಹಣ್ಣಾಗಕ್ಕೆ ಇನ್ನೂ ಹದಿನೈದು ದಿವಸ ತಡೆಯುತ್ತೆ, ಅದು ಫುಲ್ ಹಣ್ಣಾಗುತ್ತೆ.
ಹಾ ಆ ನಂತರ ಈಗ ಹಣ್ಣಾದ್ಮೇಲೆ ತೆಗೆಯುವುದು ಅಂದ್ರೆ ಬಿಡಿಸುವುದು.
ಹಾಂ, ಬಿಡಿಸೋದು ಬಿಡು.
ಹಾ ಸರ್, ಈ ಈ ಬಾರಿ ಕಾಫಿಗೆ ರೇಟ್ ಏನಿದೆ?
ಈ ಸತಿ ಇಡೀ ಕಾಫಿಯ ಇತಿಹಾಸದಲ್ಲಿ ಈ ಸತಿ ಹೈಯೆಸ್ಟ್ ರೇಟ್ ಇದೆ. ಈಗ ರೋಬಸ್ಟಾ ರೋಬಸ್ಟಾ ಏನು ಚೆರಿ ಅಂತೀವಿ ನಾವು, ಏನು ಈ ಕಾಯಿ ಹಣ್ಣೆ ತೆಗೆದು ಒಣಗಿಸ್ತೀವಲ್ಲ ಅದಕ್ಕೆ ಚೆರಿ ಅಂತೀವಿ.
ಹಾ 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 ಹಾ
ಅದಕ್ಕೆ ಫಿಫ್ಟಿ ಕೆ ಜಿಗೆ ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ ಇದೆ ಒಂದು ಫಿಫ್ಟಿ ಫಿಫ್ಟಿ ಕೆ ಜಿ ಬ್ಯಾಗಿಗೆ.
ಐವತ್ತು ಕೆಜಿಗೆ ಬ್ಯಾಗಿಗೆ.
ಹಾಂ, ಇದರಲ್ಲ ಇದನ್ನೇನು ಮಾಡ್ತೀವಿ ನಾವು, ಒಳ್ಳೆ ಹಣ್ಣು ತಗೊಂಡು ಇದ್ರ ಬೀಜ ಬೇರೆ ಸಿಪ್ಪೆ ಬೇರೆ ಮಾಡ್ತೀವಿ.
ಹಾ ಹಾ
ಅದಕ್ಕೆ ನಾವು ಪಲ್ಪರ್ ಮಾಡೋದು ಅಂತ ಹೇಳ್ತೀವಿ.
ಹಾ
ಆ ಅದಕ್ಕೆ ಬೇಳೆ ಅಂತೀವಿ.
ಹಾ
ಅದಕ್ಕೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಇದೆ.
ಮೇಲೆ ನೋಡ್ತಾ ಹೋದ್ರೆ ಇದೆಲ್ಲ ಮೇಲೆ ಎಲ್ಲ ನೋಡ್ಬೋದು ನೀವು. ಇದು ವಿಕ್ರಮ್ ಗೌಡ್ರ ತೋಟ. ಸುಮಾರು ಜನರಿಗೆ ಅವರ ಜೀವನದ ಬಗ್ಗೆ ಸುಮಾರು ಕುತೂಹಲಗಳಿದ್ದು, ಏನ್ ವಿಕ್ರಮ್ ಗೌಡ್ರು ಸದಾ ಕಾಡಲ್ಲಿ ಇರ್ತಾರಂತ ಹೇಳಿ ಕಾಡಲ್ಲೇ ಇರ್ತಾರೆ. ಇದು ಅವ್ರದೇ ಕಾಫಿ ತೋಟ. ವಿಶೇಷ ಅಂತ ಹೇಳಿದ್ರೆ ಇಲ್ಲಿವರೆಗೂ ಬ್ಯಾಚುಲರ್ ಆಗಿದ್ದಾರೆ ಅವರು, ಅದು ಒಂದು ವಿಶೇಷ. ಕೃಷಿ ಮತ್ತೆ ವಿಶೇಷವಾದ ಭತ್ತಗಳನ್ನ ಬೆಳೆಸ್ತಾರೆ. ವಿಶೇಷವಾದ ರೇಸ್ಗಳು ಅಂತ ಹೇಳಿದ್ರೆ ಏನ್ ಹಾಫ್ ರೋಡ್ ರೇಸ್ ಅಂತೀರಾ ನೀವು, ಗಾಡಿಗಳ ರೇಸು, ಅದರಲ್ಲಿ ಅವರು ದೊಡ್ಡ ಮಟ್ಟದಲ್ಲಿ ಭಾಗವಹಿಸ್ತಾರೆ. ಹೀಗಾಗಿ ಅವರ ತೋಟವನ್ನ ಅಂತ ಹೇಳಿದ್ರೆ ಕಾಫಿ ಬೆಳೆ ಅಂದ್ರೇನು, ಅದನ್ನ ಯಾವ ರೀತಿ ಬೆಳೀತಾರೆ, ಅದರಿಂದ ಎಷ್ಟು ಲಾಭ ಆಗುತ್ತೆ, ಅಥವಾ ಏನದು ಇವತ್ತಿಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಳಿಲಿಕ್ಕೆ ಕಾರಣ ಏನು?
ರೋಬಸ್ಟ ಕಾಫಿಯ ತವ್ರ ಮನೆ ಇಥೋಪಿಯ ಕಾಡದಲ್ಲಿ ರೋಬಸ್ಟ ಕಾಫಿಯ ಮರಗಳೇ ಇದೆ.
ಹ್ಮ್
ಆದರೆ ಆ ಇಥೋಪಿಯ ಜನರಿಗೆ ಅವ್ರು ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ ಅವರಿಗೆ. ಅವರಲ್ಲಿ ಬೆಳೆದ ಕಾಫಿ ಬಿಟ್ಟು ಅವರು ಹೊರಗಡೆಯಿಂದ ಕೋಟ್ಯಾಂತರ ರೂಪಾಯಿ ಕೊಟ್ಟು ಟೀ ಪುಡಿ ತಂದು ಟೀ ಕುಡಿತಾ ಇದ್ದಾರೆ. ಅವ್ರಿಗೆ ಕಾಫಿ ಕುಡಿಯೋ ಅಭ್ಯಾಸ ಗೊತ್ತಿಲ್ಲ.
ಸರ್, ಬಟ್ ಒಂದು ಅರಬಿಕಾ ಅಂತಿರಲ್ಲ ಸರ್, ಇದರಲ್ಲಿ ಅರಬಿಕಾ ತೋಟ ಯಾವ್ದು ಸರ್? ಇದಲ್ಲ.
ಅರಬಿಕಾ ಅಂದರೆ ಇದು ಅರಬಿಕಾ.
ಹ್ಮ್ ಹ
ಅರಬಿಕಾದಲ್ಲಿ ಇದು ಬೇರೆ ಒಂದು ತಳಿ, ಹೈಬ್ರಿಡ್ ತಳಿ.
ಹ
ಇದಕ್ಕೆ ಫಸ್ಟ್ ಸ್ಯಾಂಡ್ರಮ್ ಅಂತ ಬಂತು, ಆಮೇಲೆ ಕಾವೇರಿ ಅಂತ ಬಂತು, ಈಗ ಸುಮಾರು ಬಂದು.
ಹ
ಇದು ಸುಮಾರು ಇಪ್ಪತ್ತೈದು ವರ್ಷದ ಹಿಂದಿಂದ ಕಾಫಿ ಗಿಡ ಇದು.
ಹಾ
ಇದೇನೋ ಒಂದು ಒಂದ್ಸತಿ ಹಾ ಇದ್ರ ಮಧ್ಯೆ ಅಂಡರ್ಲೈನ್ ಮಾಡಿದ್ದೆ. ಇದು ಸೌದಿ ಅರೇಬಿಯಾದಲ್ಲಿ ಫಸ್ಟ್ ಕಾಣಿಸ್ಕೊಂಡ್ ಕಾಣಿಸ್ಕೊಂಡಿದ್ದು ಈ ಈ ಜಾತಿ ಕಾಫಿ ಗಿಡಗಳು.
ಹಾ
ಅರಬಿಯಾ ದೇಶದಲ್ಲಿ ಕಾಣಿಸ್ಕೊಂಡಿದ್ದಕ್ಕೆ ಅದಕ್ಕೆ ಅರಾಬಿಕಾ ಅಂತ ಹೆಸರಿಟ್ರು. ಅರಾಬಿಕಾ ಕಾಫಿಯ ಬಾಬಾ ಬುಡನ್ಗಿರಿ ದತ್ತಾತ್ರೇಯ ಪೀಠದಲ್ಲಿ ಇದ್ದ ಬಾಬಾ ಬುಡನ್ ಸಾಹೇಬರು ಮಕ್ಕಾ ಯಾತ್ರೆಗೆ ಹೋದಾಗ ಮೌಲಿಗಳು, ಧರ್ಮಗುರುಗಳು ಈ ಕಾಫಿ ಬೀಜನ ಇದರಲ್ಲಿ ಪಾನೀಯ ಮಾಡಿ ಇಲ್ಲ ಒಂದು ಕಷಾಯ ಮಾಡಿ ಕುಡಿದ್ರೆ ನಿದ್ದೆ ಬರಲ್ಲ ಅಂತ ಹೇಳಿ ಉಪಯೋಗಿಸ್ತಿದ್ರಂತೆ.
ಧರ್ಮಗುರುಗಳು
ಆವಾಗ ಇವರು ನಮ್ಮ ಬಾಬಾ ಬುಡನ್ ಸಾಹೇಬ್ರಲ್ಲಿ ಹೋದಾಗ ಮಕ್ಕಕ್ಕೆ ಅಲ್ಲಿಂದ ಏಳು ಬೀಜ ಯಾರೋ ಕೊಟ್ಟು ತಗೊಬಂದು ಅವರು ಗುಹೆ ವಾಸವಾಗಿದ್ದ ಗುಹೆ ಒಳಗೆ ಗುಹೆ ಹೊರಗಡೆ ನೆಡ್ತಾರೆ. ಅವಾಗ ಫಸ್ಟು ಅಂದರೆ ಒಂದು ದಾಖಲೆ ಇರೋದು. ಆದರೆ ಒಂದು ಇತಿಹಾಸದ ಪ್ರಕಾರ ಮಲೆನಾಡಲ್ಲಿ ಭಾರಿ ಹಿಂದಿಂದಲೂ ಕಾಫಿ ಇತ್ತು ಅಂತ ಆಗಲಿ, ಅಲ್ಲಿಂದಲೇ ಶುರು ಆಗಲಿ. ಆಮೇಲೆ ಅದನ್ನ ನೋಡಿರು ಬ್ರಿಟಿಷರು ನೋಡಿರು, ಆಮೇಲೆ ಇಲ್ಲಿ ಪೂರಕವಾಗಿದೆ ಅಂತ ಹೇಳಿ ಕಾಫಿ ಇದನ್ನ ಬೆಳೆದ್ರು. ಇಲ್ಲಿ ಕಾಫಿ ಕಾಫಿ ತೋಟ ಮಾಡೋ ಬರದಲ್ಲಿ ಆನೆಗಳಿಗೂ ದಾರಿ ಜಾಗ ಇಲ್ದಂಗೆ ಆಯಿತು.
ಸರ್. ಬಟ್ ಒಂದು ಅಂತ ಹೇಳಿದ್ರೆ ಇದರಲ್ಲಿ ಪ ಇದರಲ್ಲಿ ಫಸಲ್ ಜಾಸ್ತಿ ಬಿಡುತ್ತಾ, ರೋಬೋಸ್ಟಾದಲ್ಲಿ ಫಸಲ್ ಜಾಸ್ತಿ ಬಿಡುತ್ತಾ ಸರ್?
ರೋಬಸ್ಟದಲ್ಲಿ ಫಸಲು ಜಾಸ್ತಿ, ಆದರೆ ಇತ್ತೀಚಿನವರೆಗೂ ಅರಾಬಿಕಕ್ಕೆ ರೇಟ್ ಜಾಸ್ತಿ ಇದ್ದಿದ್ದು.
ಹಾ
ಈ ಗಿಡಗಳಿಗೆ ಎರಡು ವರ್ಷಕ್ಕೆ ಎರಡು ಕಾಪರ್ ಸಲ್ಫೇಟ್ ಹಾಕಿ ಸುಣ್ಣ ಹಾಕಿ ಬೋರ್ಡೋ ಅಂತ ಒಂದು ಮಿಶ್ರಣ ಮಾಡಿ ಹೊಡಿತೀವಿ.
ಹಾ
ಆದರೆ ರೋಬಸ್ಟಕ್ಕೆ ಅದು ಇಲ್ಲ, ಹಾಗಾಗಿ ಎಲ್ಲರೂ ಇಡ್ತಾ ಇದ್ದಾರೆ. ಆದರೂ ನಾಲ್ಕು ನಾಲ್ಕೂವರೆ ಸಾವಿರ ಅಡಿ ಹೈಟು ಏನು ಗಿರಿ ಇದೆ ಚಿಕ್ಕಮಗಳೂರು ಆ ಭಾಗದಲ್ಲಿ, ಮುಳ್ಳಯ್ಯನಗಿರಿ ಆ ಭಾಗದಲ್ಲಿ ರೋಬಸ್ಟ ಬೆಳೆ ಬರಲ್ಲ.
ಹಾ ಮುಳ್ಳಯ್ಯನಗಿರಿ. ಹಾ
ರೋಬಸ್ಟಕ್ಕೆ ಒಂದೂವರೆ ಸಾವಿರ ಅಡಿ ಎರಡು ಸಾವಿರ ಅಡಿ ಎತ್ತರ ಭೂಮಿಯಿಂದ ಮತ್ತೆ ಒಂದು ಸ್ವಲ್ಪ ಹಿಬ್ ಬಿಸಿ ವಾತಾವರಣ ಇರಲ್ಲಿ ರೋಬಸ್ಟ ಬರೋದು. ಈ ಈ ಗಿಡಗಳು ಅಲ್ಲಿ ಬೆಳೀತವೆ.
ರೋಬೋಸ್ಟಾ ಎಲ್ಲಿ ಬೇಕಾದ್ರೂ ಬೆಳೆಯುತ್ತಾ?
ಹಾಗಲ್ಲ, ರೋಬಸ್ಟನು ಗಿರಿಯಲ್ಲೆಲ್ಲ ಬೆಳೆಯಲ್ಲ, ಅತಿ ಚಳಿ ಎತ್ತರದಲ್ಲಿ ಕಾಯ ಬಿಡೋದಿಲ್ಲ.
ಹಾ ಹಾ ರೋಬೋಸ್ಟಾ
ಆದರೆ ನಮ್ಮ ಸಕಲೇಶ್ಪುರ ಉಂಟಲ್ಲ, ಇಲ್ಲಿ ಎಲ್ಲ ಬೆಳೆ ಬರ್ತದೆ ನೋಡಿ.
ಹಾ ಸರ್.
ಅಲ್ಲಿ ಮೆಣಸು, ಪೆಪ್ಪರು, ಅಲ್ಲಿ ಅರಬಿಕಾ, ಇಲ್ಲಿ ರೋಬಸ್ಟ, ಇದ್ರ ಮಧ್ಯೆ ಏಲಕ್ಕಿ.
ಹಾ
ಯಾ ಮಣ್ಣಿನ ವಿಶೇಷ ಜೊತೆಗೆ ಇಲ್ಲಿ ಹವಾಗುಣ.
ಮಣ್ಣಿನ ವಿಶೇಷ ಅಂತೀರ ಪಶ್ಚಿಮ ಘಟ್ಟದ.
ಹಾಂ, ಇಲ್ಲೊಂದು ಮೂವತ್ತು ಡಿಗ್ರಿವರೆಗೂ ಹೀಟ್ ಬರುತ್ತೆ, ಮೂವತ್ತು ಮೂವತ್ತೆರಡು.
ಹಾ
ಈ ಸತಿ ಈ ಸರಿ ಇದು ಬಿಡಿ, ಕಳೆದ ಸರಿದು ನಲವತ್ತರವರೆಗೂ ಬಂದಿತ್ತು. ಹಾಗಾಗಿ
ಹ್ಮ್
ನೋಡಿ ಇಲ್ಲಿ ಪೆಪ್ಪರ್ ಸೆಟ್ ಆಗಲಿಲ್ಲ. ಇಲ್ಲ ಅಂದರೆ ಈ ತುಂಬ ಬಿಡಬೇಕಿತ್ತು.
ಹಾ ಕಾಳುಮೆಣಸು ಇದು ಹೇಗೆ ಸರ್?
ಕಾಳು ಮೆಣಸು, ಕಾಳು ಕಾಳು ಮೆಣಸಿನ ತವರು ಮನೆ ನಮ್ಮ ಪಶ್ಚಿಮ ಘಟ್ಟಗಳು.
ಹೌದಾ ಸರ್?
ಕಾಳು ಮೆಣಸು ಮತ್ತು ಏಲಕ್ಕಿ ಉಂಟಲ್ಲ, ಅದು ಪಶ್ಚಿಮ ಘಟ್ಟ.
ಹಾ
ನೋಡಿ ಇಲ್ಲಿ ಅದು ಪಶ್ಚಿಮ ಘಟ್ಟ, ಇದು ಸೌದಿ ಅರೇಬಿಯಾ, ಇದು ಇಥೋಪಿಯಾ.
ಹಾ ಮೂರು ದೇಶಗಳು.
ಮೂರು ದೇಶದ್ದು ಒಂದೇ ಕಡೆ ಇದೆ ನೋಡಿ.
ಹಾ ಸರ್, ಈಗ ನನಗೆ ಒಂದು ಹೇಳಿ ಸರ್, ಇದು ಕಾಳುಮೆಣಸು ಇದೆ ಅಲ್ಲ, ಇದನ್ನ ಇದೇ ರೀತಿ ಇದಕ್ಕೆ ಗಿಡದ ಸಪೋರ್ಟೇ ಬೇಕು ಒಂದು.
ಗಿಡದ ಸಪೋರ್ಟ್ ಇಲ್ಲ ಅಂದ್ರೆ ಅದು ಬೆಳೆಯೋದೇ ಇಲ್ಲ.
ಹಾ
ಈ ಥರ ಸಪೋರ್ಟ್ ಬೇಕು. ಇದಕ್ಕೂ ಒಂದು ಎರಡು ರೌಂಡ್ ಗೊಬ್ಬರ ಕೊಡ್ತೀವಿ, ದನಿನ ಗೊಬ್ಬರ ಹಾಕ್ತೀವಿ, ಆಮೇಲೆ ಬೋರ್ಡೋ ಮಿಕ್ಸ್ಚರ್ ಸ್ಪ್ರೇ ಮಾಡ್ತೀವಿ. ಬೋರ್ಡೋ ಅಂದರೆ ಫಸ್ಟ್ ಬೋರ್ಡೋ ಮಿಕ್ಸ್ಚರ್ ಶುರು ಮಾಡಿದ್ದು ಫ್ರಾನ್ಸಿನ ಒಂದು ಹಳ್ಳಿ ಹತ್ರ ಒಂದು ಬೋರ್ಡೋ ಒಂದು ಅನ್ನೋ ಒಂದು ವಿಲೇಜಲ್ಲಿ.
ಹಾ
ಅಲ್ಲಿ ಯಾವಾಗ ಆ ದ್ರಾಕ್ಷಿಗೆ ಕೊಳೆ ಬಂದಾಗ ಅಲ್ಲಿಯರೆಲ್ಲ ಸೇರ್ಕೊಂಡು ಒಂದು ಕೆ ಜಿ ಮೈಲ್ತೊತ್ತು, ಕಾಪರ್ ಸಲ್ಫೇಟು, ಒಂದು ಕೆ ಜಿ ಸುಣ್ಣ ಹಾಕಿ ಒಂದು ಮಿಶ್ರಣ ತಯಾರಿಸ್ತಾರೆ.
ಹಾ
ಅದಕ್ಕೆ ಎರಡು ಕೆ ಜಿ ಹಾಕಿರೋ ಒಂದು ಪರ್ಸೆಂಟ್ ಅಂತ. ಅದನ್ನ ಸಿಂಪಡಿಸಿದಾಗ, ಸ್ಪ್ರೇ ಮಾಡಿದಾಗ ಆ ದ್ರಾಕ್ಷಿಗೆ ಬರೋ ಕೊಳೆ ನಿಂತೋಯ್ತು. ಆಗ ಅದು ಫೇಮಸ್ ಆಯ್ತು. ಅದು ಯಾವ ಹಳ್ಳಿಯಲ್ಲಿ ಬೋರ್ಡೋ ಅನ್ನೋ ಒಂದು ಹಳ್ಳಿಯಲ್ಲಿ ಅದನ್ನ ತಯಾರಿಸಿರೋ ಆ ಬೋರ್ಡೋ ಮಿಶ್ರಣ ಅಂತಲೇ ಹೆಸರು ಬಂತು. ಇದು ನಾವು ಹೊಡಿತೀವಿ ಬೋರ್ಡೋ ಮಿಶ್ರಣ, ಎರಡು ವರ್ಷಕ್ಕೆ ಎರಡು ಸರಿ ಸ್ಪ್ರೇ ಮಾಡ್ತೀವಿ ನಾವು. ನೋಡಿ ಅಲ್ಲಿ, ಹೌದು ನೋಡಿ, ಒಂಥರ ವೈಟ್ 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 ಇದೆಯಲ್ಲ, ಅದು ಬೋರ್ಡೋ.
ಅಂದ್ರೆ ಇದ್ರಲ್ಲಿ ಮಷೀನಲ್ಲೇ ಸ್ಪ್ರೇ ಮಾಡೋದ ಸರ್? ಹಾ
ಈಗ ಒಂದು ಎರಡು ತಿಂಗಳ ಹಿಂದೆ ನಾವು ಸ್ಪ್ರೇ ಮಾಡಿರೋದು.
ಸರ್, ಈಗ ಈ ಮರ ಇದೆ ಅಲ್ಲ ಸರ್, ಎಷ್ಟು ಕಿಲೋ ತೆಗೀತು ಇದರಲ್ಲಿ ನೀವು ನೋಡಿದ್ರೆ ನಮ್ಮ ಕಾಳುಮೆಣಸು?
ಇದರಲ್ಲಿ ಹೋದ ವರ್ಷದ ವಾತಾವರಣ ಸರಿ ಇಲ್ದಲೇ ಇಲ್ಲ ಅಂದರೆ ಇದರಲ್ಲಿ ಒಂದು ಒಣಗಿದ್ದು ಒಂದು ಹತ್ತು ಕೆ ಜಿ ಅಂತೂ ಹದಿನೈದು ಕೆ ಜಿ ಬಂದೇ ಬರ್ತಿತ್ತು.
ಹಾ
ಅಂದರೆ ಮೂರು ಕೆ ಜಿಗೆ ಇಲ್ಲ ಎರಡೂವರೆ ಕೆ ಜಿಗೆ ಒಂದು ಕೆ ಜಿ ಬರುತ್ತೆ ಹಸಿಗೆ.
ಹಾ ಹಾ
ಹಾಗಾಗಿ ಇದು ಈ ಸತಿ ಇಲ್ಲೆಲ್ಲ ಫೇಲ್ಯೂರ್ ಆಯಿತು, ಮೆಣಸು ಸೆಟ್ ಆಗಿಲ್ಲ. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸೆಟ್ ಆಗಿಲ್ಲ. ಅಂದರೆ ಮೆಣಸು ಬೆಳೆಯೋ ಜಾಗದಲ್ಲಿ
ಸರಿ, ಅಂದ್ರೆ ಏನ್ ರೇಟ್ ಇರುತ್ತೆ ಸರ್ ಮೆಣಸಿಗೆ?
ಮೆಣಸಿಗೆ ನಮ್ಮ ಇಂಡಿಯಾದ ಮೆಣಸು ವರ್ಲ್ಡ್ ಫೇಮಸ್.
ಹಾ
ಮೆಣಸಿಗೆ ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಕೆಲವರು ಉನ್ನತ ಸ್ಥಾನದಲ್ಲಿರೋ ದೆಹಲಿಯ ಕೆಲವರು ಕಡೆಯರು ಹಗ್ಗಕ್ಕೆ ಮೂರು ಕಾಸಿಗೆ ತಂದು ವಿಯೆಟ್ನಾಮಿಂದ ಮತ್ತು ಶ್ರೀಲಂಕಾದಿಂದ ಕಳಪೆ ಮೆಣಸಿನ ಬೀಜಗಳನ್ನು ತಂದು, ಮೆಣಸು ತಂದು, ಅಂದರೆ ಪೆಪ್ಪರ್ ತಂದು ನಮ್ಮ ಜೊತೆ ಮಿಕ್ಸ್ ಮಾಡಿ ಮಾರ್ತಾ ಇದ್ದಾರೆ.
ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಆದರೂ ಈಗ ಆರುನೂರು ಆರುನೂರ ಐದು ರೂಪಾಯಿ ರೇಟ್ ಇದೆ.
ಉತ್ತರ ಭಾರತದ ಉದ್ಯಮಿಗಳು.
ಹೌದು, ಅವರಿಂದ ಈಗ ನಮ್ಗೆ ಭಾರಿ ತೊಂದರೆ ಆಗ್ತಿದೆ.
ಹ್ಮ್
ಈಗ ಆರುನೂರೈವತ್ತಂತೂ ಇದೆ ಈಗ.
ಹ್ಮ್ ಹ್ಮ್
ಆದರೆ ನೆಕ್ಸ್ಟಿಗೆ ಮೆಣಸು ರೇಟ್ ಡೌನ್ ಇರೋದ್ರಿಂದ, ಅಲ್ಲ ಇಳುವರಿ ಕಡಿಮೆ ಇರೋದ್ರಿಂದ ನೆಕ್ಸ್ಟಿಗೆ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಬರಬೇಕು.
ಹಾ ಹ್ಮ್ ಹ್ಮ್
ಆದರೆ ಇವ್ರು ಬಿಡ್ಬೇಕಲ್ಲ, ಇವರು ಆ ಶ್ರೀಲಂಕಾದಿಂದ ಎಲ್ಲ ತರಿಸ್ತಾರೆ.
ಹಾ ಹಾ ಇದು ಈಗ ಕಟ್ ಮಾಡ್ತಾರೆ ಸರ್ ಇವತ್ತ?
ಇದು ಇದು ಕುಯ್ತಾರೆ ಹೇಗೆ ಈಗ ಅಂದರೆ ಹಣ್ಣು ಬರುತ್ತೆ ಬರುತ್ತೆ.
ಇದು ಪೂರ್ತಿ ಬೆಳೆ ಬಂದಿದೆ. ಹಾ ಇದು ಸರ್ ಈಗ ಮೆಣಸು.
ಇದು ಇದು ಸೆಲೆಕ್ಷನ್ ರೋಬಸ್ಟ ಅಂತ ಹೈಬ್ರಿಡ್ ಇದು.
ಹಾ ಹಾ ಗಿಡನೇ ಹೈಬ್ರಿಡ್.
ಹೌದು, ಇದಕ್ಕೆ ಜಾಸ್ತಿ ನೀರು ಬೇಕು.
ಮತ್ತೆ ಇದಕ್ಕೆ ಕಾಫಿ.
ಯಾವುದೇ ಹೈಬ್ರಿಡ್ ಬೆಳೆ, ಅದು ಭತ್ತ ಆಗಲಿ ಯಾವುದೇ ಆಗಲಿ, ಅದಕ್ಕೆ ನೀರು ಮತ್ತು ಗೊಬ್ಬರ ಜಾಸ್ತಿ ಬೇಕು.
ಹಾ ಹಾ ಸರ್, ಇನ್ನೊಂದು ವಿಷಯ ನಾನು ಕೇಳ್ಬೇಕಂತ ಹೇಳಿದ್ರೆ, ಒಂದು ವೇಳೆ ಅಂತ ಹೇಳಿದ್ರೆ ಈಗ ಕಾಫಿ ಈಗ ನೀವು ಅರಬಿಕಾ ತೋರಿಸಿದ್ರ, ಹೈಬ್ರಿಡ್ ತೋರಿಸಿದ್ರ, ರೋಬೋಸ್ಟಾ ಹೈಬ್ರಿಡ್, ರೋಬೋಸ್ಟಾ ನಾರ್ಮಲ್ ತೋರಿಸಿದ್ರ, ಇದು ಎಲ್ಲಾನು ಸಪರೇಟ್ ಮಾಡ್ತಾರೆ ಸರ್ ಇದನ್ನ?
ಇಲ್ಲ ಇಲ್ಲ, ರೋಬಸ್ಟ ರೋಬಸ್ಟ ರೋಬಸ್ಟನೇ.
ಅಂದ್ರೆ ನೀವು ಟೆಸ್ಟಿಂಗ್ ತಗೊಂಡು ಹೋಗ್ತೀರಲ್ಲ?
ಹ್ಮ್ ಹ
ಅರಬಿಕಾ ಅರಬಿಕಾನೇ, ಅರಬಿಕ್ಕಿಗೆ ರೋಬಸ್ಟ ಮಿಕ್ಸ್ ಮಾಡಲ್ಲ, ರೋಬಸ್ಟಕ್ಕೆ ಅರಬಿಕ ಮಿಕ್ಸ್ ಮಾಡಲ್ಲ. ಆದರೆ ಈಗ ನಮಗೆ ರೋಬಸ್ಟ ನಮ್ಮ ಜೀವನದಲ್ಲಿ ಇದೇ ಫಸ್ಟ್ ಕಾಣ್ತಾ ಇರೋದು, ಅಂಥ ಬೆಲೆ ಬಂದಿದೆ. ನಾನು ಫಸ್ಟು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ನಾನು ಇಲ್ಲಿ ತೋಟ ಮಾಡಿದ್ದಿದ್ದು, ನಾನು ಸ್ವಂತ.
ಹ ಹ
ನಮ್ಮಲ್ಲೆಲ್ಲ ಏನಾಗಿದೆ ಗೊತ್ತಾ, ಅಜ್ಜ ಮಾಡಿದ್ದು ಅಪ್ಪ ಮಾಡಿದ್ದು ಮಕ್ಳಿಗೆ ಸಿಕ್ಕಿರ್ತದೆ, ಅವ್ರೇನೋ ಗೊಬ್ಬರ ಹಾಕ್ತಾರೆ ಏನೋ ಮಾಡ್ತಾರೆ. ಹಾಗಲ್ಲ, ನಾನು ಈ ತೋಟದಲ್ಲಿ ಪ್ರತಿಯೊಂದು ಗಿಡಗಳು ನನಗೆ ಪರಿಚಯ ಉಂಟು. ನಾನು ಕಣ್ಣು ಮುಚ್ಚಿದರೆ, ಕಣ್ಣು ಮುಚ್ಚಿ ನಿಂತರೆ ನನಗೆಲ್ಲ ನನ್ನ ಕಣ್ಣಿಗೆ ಬದುಕ್ತವೆ. ಯಾಕೆ ಗೊತ್ತಾ, ಆ ಗುಂಡಿ ಮಾಡೋತ್ತಿಗೆ ಗಿಡ ನೆಡೋತ್ತಿಗೆ ಎಲ್ಲ ನಾನು ನಿಂತು ಮಾಡಿಸಿರೋದು. ಹಾಗಾಗಿ ನನಗೆ ಈ ತೋಟದಲ್ಲಿ ಪ್ರತಿಯೊಂದು ಗಿಡ ಮರಗಳು ಪರಿಚಯ ಇದ್ದಾವೆ.
ಹ ಈ ಕಾಫಿ ಬಗ್ಗೆ ನಾವು ಇವತ್ತೊಂದ್ ಸ್ವಲ್ಪ ಕಾಫಿ ನಾವು ಕುಡಿತೇವಲ್ಲ, ಆ ಕಾಫಿ ಯಾವ್ಯಾವ ರೀತಿ ಬೀಜ ಇರುತ್ತೆ, ಅದನ್ನ ಹೇಗೆ ಪೌಡರ್ ಮಾಡ್ತಾರಂತ ಹೇಳಿ ಸರ್. ಈಗ ರೋಬಸ್ಟಾ ಇದೆ ಅಲ್ಲ ಸರ್, ಇದನ್ನ ಈಗ ಒಳ್ಳೆ ಬೆಲೆ ಇದೆ ಅಂದ್ರೆ ಇದು ಮಾರ್ಕೆಟ್ ಅಲ್ಲಿ ಏನ್ ಬೇರೆ ಬೇರೆ ಫ್ಲೇವರ್ ಆಗುತ್ತಾ, ಬರೀ ಸಿಂಗಲ್ ಕಲರ್ ಇರುತ್ತೆ ಇದು?
ಕಾಫಿನೇ ಆಗಲಿ ಭತ್ತನೇ ಆಗಲಿ ಅದು ಒಂದು ವರ್ಷ ಬಿಟ್ಟು ಇಟ್ಟು, ಅಂದರೆ ಬೆಳಕು, ಕಾಫಿನ ಬೆಳಕು ಒಂದು ಸ್ವಲ್ಪ ಚಳಿ ಇಂಥ ಜಾಗದಲ್ಲಿ ಕಾಫಿ ಇಟ್ಟು ಒಂದು ವರ್ಷದ ಮೇಲೆ ಆ ಕಾಫಿನ ನಾವು ಆ ಬೀಜನ ಪುಡಿ ಮಾಡಿ ನಾವು ಉಪಯೋಗಿಸಿದರೆ ಕಾಫಿ ಟೇಸ್ಟ್ ಜಾಸ್ತಿ ಆಗ್ತದೆ, ಸ್ಮೆಲ್ಲು ಜಾಸ್ತಿ ಆಗ್ತದೆ. ಮತ್ತೊಂದು ಇದರಲ್ಲಿ ಒಂದು ಹುಳಿ ಅಂಶ ಇರ್ತದೆ, ಅಸಿಡಿಟಿ ಇರ್ತದೆ, ಅದು ಒಂದು ವರ್ಷದ ಮೇಲೆ ಹೋಗುತ್ತೆ.
ಹಾ
ನೀವು ಹೊಸ ಕಾಫಿನೇ ನೀವು ಕುಡಿದ್ರೆ ಕಾಫಿಯಲ್ಲಿ ಸ್ವಲ್ಪ ಹುಳಿ ಹುಳಿ ಇರುತ್ತೆ, ಕಾಫಿ ಟೇಸ್ಟ್ ಆಗಲ್ಲ.
ಹಾ
ಆ ಮಾನ್ಸೂನ್ ಕಾಫಿ ಅಂತಾರೆ ಅದಕ್ಕೆ.
ಹಾ
ಆ ಮಾನ್ಸೂನ್ ಕಾಫಿ ಅಂದರೆ ಈಗ ಕುಯ್ದಿದ್ದು ಕಾಫಿನ ಮಳೆ ಬಿಸಿಲು ಬೀಳೋ ಜಾಗದಲ್ಲಿ ಇಟ್ಟು ಒಂದು ವರ್ಷದ ಮೇಲೆ ಇದು ಮಾಡಿದಾಗ ಅದು ಅದರದ ಮೇಲೆ ಸಿಪ್ಪೆ ತೆಗೆದಾಗ ಆ ಒಳಗಡೆ ಬೀನ್ಸ್ ಇರ್ತದಲ್ಲ ಬೀಜ, ಅದ್ರ ಮೇಲೆ ಒಂದು ಕವರು ದಪ್ಪದೊಂದಿರುತ್ತೆ, ಅದು ಭಾರಿ ಟೇಸ್ಟ್. ಅದು
ಸರ್, ಈಗ ಅದರಲ್ಲಿ ಒಂದು ಚಿಕೋರಿ ಅಂತ ಮಿಕ್ಸ್ ಮಾಡ್ತಾರೆ. ಏ ಚಿಕೋರಿ ಅಂದ್ರೆ ಏನಿದೆ ಕತೆ ಇದ್ರದ್ದು?
ಚಿಕ್ಕೋರಿ ಉಂಟಲ್ಲ, ಚಿಕ್ಕೋರಿನ ಯಾರೋ ಒಬ್ಬರು ತಂದು ಕಾಫಿಗೆ ಮಿಕ್ಸ್ ಹೊಡೆದು ಇಡೀ ಕಾಫಿದ ಈಗ ಏನು ಕಾಫಿ ಕುಡಿಯೋರಿದ್ದಾರೆ ಅವರಿಗೆ ಕಾಫಿದ ಒರಿಜಿನಲ್ ರುಚಿನೇ ಇಲ್ದಂಗೆ ಮಾಡಿ ಹಾಕಿದ್ರು.
ಹಾ
ಚಿಕೋರಿ ಅನ್ನೋದೊಂದು ಗೆಡ್ಡೆ, ಭೂಮಿಯಲ್ಲಿ ಬರ್ತದೆ ಗೆಡ್ಡೆ.
ಹಾ ಹ್ಮ್ ಹ್ಮ್ ಹ್ಮ್
ಆ ಗೆಡ್ಡೆನ ಅದು ನಮ್ಮಲ್ಲಿ ಬೆಳೆಯಲ್ಲ, ಎಲ್ಲೋ ಉತ್ತರ ಆ ಸೈಡ್ ಎಲ್ಲೋ ಬೆಳೆಯುತ್ತೆ.
ಹಾ ಹಾ
ಅದನ್ನ ತಂದು ಅದನ್ನ ಹುರಿದು ಮಿಕ್ಸ್ ಮಾಡ್ತಾರೆ. ಇದು ಕಾಫಿದು ಈಗ ಎಂಥ ಪರಿಸ್ಥಿತಿ ಬಂದಿದ್ರೆ ಫಿಫ್ಟಿ ಪರ್ಸೆಂಟ್ ಕಾಫಿ ಇದ್ದರೆ ಫಿಫ್ಟಿ ಪರ್ಸೆಂಟ್ ಬರೀ ಚಿಕೋರಿ ಹಾಕ್ತಿದ್ದಾರೆ, ಮಿಕ್ಸ್ ಮಾಡ್ತಾ ಇದ್ದಾರೆ.
ಮಿಕ್ಸ್ ಮಾಡಿಬಿಡ್ತಾರೆ,
ಹಾಗಾಗಿ ಕಾಫಿದು ಒರಿಜಿನಲ್ಲು ರುಚಿನೇ ಇಲ್ಲ, ಸಿಗ್ತಾ ಇಲ್ಲ ಯಾರಿಗೂ. ಚಿಕ್ಕೋರಿನ ಬ್ಯಾನ್ ಮಾಡಬೇಕು. ಚಿಕ್ಕೋರಿನ ದಸೆಯಿಂದಲೂ ನಮ್ಮ ಕಾಫಿಗೂ ಬೆಲೆ ಇನ್ನೂ ಕಡಿಮೆ, ಸ್ವಲ್ಪ ಕಡಿಮೆ ಆಗಿರೋ ಕಾರಣನೂ ಅದೇ ಇರ್ಬೋದು.
ಹಾ
ಆಮೇಲೆ ಸಿಕ್ಕಾಪಟ್ಟೆ ಚಿಕ್ಕೋರಿನ ಹಾಕಿ ಚಿಕೋರಿನ ಹಾಕಿ ನಮಗೆ ಮೋಸನೂ ಮಾಡ್ತಾ ಇದ್ದಾರೆ, ಕಾಫಿ ಕುಡಿಯೋರಿಗೂ ಮೋಸ ಮಾಡ್ತಾ ಇದ್ದಾರೆ. ಆರೋಗ್ಯಕ್ಕೆ ಹಾನಿಕರ. ಆದರೆ ಯಾರು ಕೇಳೋರು ಯಾರು ಈ ದೇಶದಲ್ಲಿ? ಯಾರು ಇದ್ದಾರಾ?
ಹಾ,
ಯಾರಿದ್ದಾರೆ? ಎಲ್ಲ ಅಧಿಕಾರಿಗಳು. ಅಧಿಕಾರಿಗಳಿಗೂ ಈ ಚಿಕೋರಿ ಇವರಿಗೂ ಅದರ ಒಳಗಡೆ ಕೆಲವು ಅಂಡರ್ಸ್ಟ್ಯಾಂಡಿಂಗ್ ಇದೆ.
ಚಿಕೋರಿ ಅಂತ ಹೇಳಿದ್ರೆ ಇದು ಬೆಳೆಯುವುದು ನಮ್ಮ ಸಕಲೇಶ್ಪುರ, ಹಾಸನ ಎಲ್ಲೂ ಬೆಳೆಯುವುದಿಲ್ಲ ಇದನ್ನ, ಕೊಡಗಿನಲ್ಲಿ,
ಅದು ಉತ್ತರ ಇಂಡಿಯಾದಿಂದ ಅದು ಬರೋದು.
ನಾರ್ತ್ ಇಂಡಿಯಾದಿಂದ.
ಅದು ಒಂದು ಗೆಡ್ಡೆ, ಭೂಮಿ ಒಳಗಿಂದ ಅಗ್ದು ತೆಗಿಯೋದು ಗೆಡ್ಡೆ ಅದು.
ಹಾ,
ಅದನ್ನ ನಮಗೆ ಸಪ್ಲೈ ಮಾಡ್ತಾಯಿದ್ದಾರೆ. ಚಿಕೋರಿ ಒಂದು ಸ್ವಲ್ಪ ಕಹಿ ಜಾಸ್ತಿ, ಆದರೆ ಒರಿಜಿನಲ್ ಕಾಫಿ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಯಾರಿಗೂ ಒರಿಜಿನಲ್ ಕಾಫಿ ಸಿಗ್ತಾ ಇಲ್ಲ. ಕಾಫಿ ಇದರಲ್ಲಿ ಮೋಸ ದಗ ನಡೀತಿದೆ. ಈಗ ಚಿಕೋರಿನ ಸ್ಟಾಪ್ ಮಾಡಿದರೆ ನಮ್ಮ ಕಾಫಿಗೆ ಇನ್ನೂ ರೇಟ್ ಜಾಸ್ತಿ ಆಗುತ್ತೆ.
ಅಂದ್ರೆ ಪ್ಯೂರ್ ಕಾಫಿ ಸರ್.
ಹೌದು, ಅದು ಈಗ ನಾವು ಕುಡಿತಾ ಇರೋದು ಕಲಬೆರಕೆ ಕಾಫಿ.
ಆಮೇಲೆ ಈ ಕಲಬೆರಕೆ ಕಾಫಿನೇ ನಾವು ಕುಡಿತಾ ಇರೋದು. ಕೇಳಿದ್ರಲ್ಲ,
ಮಧ್ಯದಲ್ಲಿಯೂ ನಡೀತಾ ಉಂಟು. ಹುಣಸೆ ಬೀಜಗಳು, ಕುದುರೆ ಲದ್ದಿ ಇಂಥದನ್ನೆಲ್ಲ ಮಿಕ್ಸ್ ಹೊಡೆದು ಕಾಫಿ ಕಂಪ್ಲೀಟ್ ಕಲಬೆರಕೆ ಮಾಡಿ ಹಾಕಿದ್ದಾರೆ ಕಾಫಿ.
ಏನ್ ಹೇಳ್ತೀರಾ ಸರ್?
ಹೌದು.